ಬೆಳ್ತಂಗಡಿ ತಾಲೂಕು ಧರ್ಮಸ್ಥಳದ SIT ತನಿಖೆಯ ನಾಲ್ಕನೇ ದಿನದಲ್ಲಿ ಆರನೇ ಸ್ಪಾಟ್ನಲ್ಲಿ ತಲೆಬುರುಡೆ ಪತ್ತೆಯಾಗಿದೆ ಎಂಬಂತಹ ಮಾಹಿತಿ ನಮಗೀಗ ಲಭ್ಯವಾಗ್ತಿದೆ. ಮಾನವ ಶವದ ಅವಶೇಷಗಳು, ಮಾನವ ಶವದ ಮೂಳೆಗಳು 3 ಅಡಿ ಅಗೆದಾಗ ಸ್ಪಾಟ್ ನಂಬರ್ 6ನಲ್ಲಿ SIT ತಂಡಕ್ಕೆ ಪತ್ತೆಯಾಗಿದೆ. ಇದೀಗ ಆ 3 ಅಡಿಯಿಂದ 5ನೇ ಅಡಿಗೆ ಹೋದಾಗ ತಲೆಬುರುಡೆಯ ಕೆಲವು ಭಾಗಗಳು ಪತ್ತೆಯಾಗಿದೆ ಎಂಬಂತಹ ಮಾಹಿತಿ ನಮಗೀಗ ಲಭ್ಯವಾಗಿರುವಂತಹದ್ದು. ಮಾನವ ಶವದ ಮೂಳೆಗಳು ಪತ್ತೆಯಾಗುತ್ತಿದ್ದಂತೆ ಸಾಕ್ಷಿದಾರನ ಮಾತಲ್ಲಿ ಇನ್ನಷ್ಟು ಕುತೂಹಲ ಹೆಚ್ಚಾಗ್ತಿದೆ. ನಿನ್ನೆಯಿಂದ 4 ದಿನಗಳ ಕಾರ್ಯಾಚರಣೆ SIT ನಡೆಸುತ್ತಿದ್ದು, ಕಳೆದ 3 ದಿನಗಳಲ್ಲಿ 5 ಸ್ಪಾಟ್ಗಳಲ್ಲಿ ಯಾವುದೇ ರೀತಿಯಾದಂತಹ ಅವಶೇಷಗಳು ಪತ್ತೆಯಾಗಿರಲಿಲ್ಲ. ಈ ಮೂಲಕ ಸಾಕ್ಷಿದಾರನ ಮಾತಿನಲ್ಲಿ ಇಡೀ ರಾಜ್ಯವೇ ಸಂಶಯದ ಮೊನೆಯಿಂದ ನೋಡಿತ್ತು. ಆದರೆ ಇವತ್ತು ಸ್ಪಾಟ್ ನಂಬರ್ 6ನಲ್ಲಿ ಮಾನವ ಶವದ ಅಸ್ಥಿಪಂಜರ ಲಭ್ಯವಾಗಿದೆ. ಅದರ ಜೊತೆಗೆ 5ನೇ ಅಡಿಯಲ್ಲಿ ತಲೆಬುರುಡೆ ಪತ್ತೆಯಾಗಿದೆ ಎಂಬಂತಹ ಮಾಹಿತಿ ದೊರಕ್ತಾ ಇದೆ. ಇಲ್ಲಿಂದ ಅದನ್ನ, ಈ ಶವದ ಪತ್ತೆಯನ್ನ, ಈ ಅಸ್ಥಿಪಂಜರದ ಮೂಳೆಯನ್ನ ಬೇರೆಲ್ಲಿಗೂ ಸ್ಥಳಾಂತರ ಮಾಡದೆ ಸ್ಥಳದಲ್ಲೇ ಅದನ್ನ ಪರಿಶೀಲನೆ ಮಾಡಬೇಕು ಅಂತ ವಕೀಲರ ತಂಡ ಡಿಮಾಂಡ್ ಮಾಡಿತ್ತು, ಬೇಡಿಕೆ ಇಟ್ಟಿತ್ತು. ಆ ಬೇಡಿಕೆ ಮೇರೆಗೆ FSL ತಂಡವು ಆ ತಲೆಬುರುಡೆ ಇನ್ನಷ್ಟೇ ಅದರ ಲಿಂಗವನ್ನ ನಿರ್ಣಯ ಮಾಡಬೇಕಾಗಿದೆ. ಅದೇ ರೀತಿ ಅದರ ಆಯುಸ್ಸು ಎಷ್ಟು, ಎಷ್ಟು ವರ್ಷ ಹಳೆಯ ತಲೆಬುರುಡೆ, ಯಾವ ರೀತಿ ಅದು ಮರಣ ಹೊಂದಿತು ಮುಂತಾದ ಎಲ್ಲ ತನಿಖೆಯನ್ನ FSL ತಂಡ ಸ್ಥಳದಲ್ಲೇ ತನಿಖೆ ಮಾಡುವಂತಹದ್ದು. ಎಲ್ಲಿಗೂ ಸ್ಥಳಾಂತರ ಮಾಡದೆ ಅಲ್ಲಿ ಸಿಕ್ಕ ಅವಶೇಷಗಳನ್ನು, ಮಾನವ ಶವದ ಮೂಳೆಗಳನ್ನು ಎಲ್ಲಿಗೂ ಸ್ಥಳಾಂತರ ಮಾಡದೆ ಸ್ಥಳದಲ್ಲೇ SIT ತಂಡದ ಸಮ್ಮುಖದಲ್ಲಿ FSL ಅಧಿಕಾರಿಗಳು ಸ್ಥಳದಲ್ಲೇ ಮೂಳೆಗಳ ಪರಿಶೀಲನೆ ನಡೆಸಿದ್ದಾರೆ ಎಂಬಂತಹ ಮಾಹಿತಿ ದೊರಕ್ತಾ ಇದೆ. ಈ 4 ದಿನದ ಕಾರ್ಯಾಚರಣೆಯಲ್ಲಿ ರಾಜ್ಯದ ಕಣ್ಣು ಧರ್ಮಸ್ಥಳದ ನೇತ್ರಾವತಿ ನದಿಯ ಸ್ನಾನಘಟ್ಟದ ಮೇಲಿತ್ತು. ಅದೇ ರೀತಿ ಇವತ್ತು ಬೆಳಿಗ್ಗೆ 10:30 ಗಂಟೆಗೆ ಪ್ರಾರಂಭವಾದಂತಹ ಈ ಕಾರ್ಯಾಚರಣೆ 3 ಗಂಟೆಯ ಸತತ ಕಾರ್ಯಾಚರಣೆಯ ಬಳಿಕ ಸ್ಪಾಟ್ ನಂಬರ್ 6ನಲ್ಲಿ ತಲೆಬುರುಡೆ ಪತ್ತೆಯಾಗಿರುವಂತಹದ್ದು, ತಲೆಬುರುಡೆಗಳ ಕೆಲವು ಭಾಗಗಳು ಪತ್ತೆಯಾಗಿರುವಂತಹ ಮಾಹಿತಿ ಇದೀಗ ನಮಗೆ ಲಭ್ಯವಾಗ್ತಿದೆ. ಆದರೆ ಅದು ಯಾರ ತಲೆಬುರುಡೆ, ಅದು ಎಷ್ಟು ವರ್ಷ ಹಳೆಯದ್ದು ಇನ್ನಷ್ಟೇ ಅದನ್ನು ಪರಿಶೀಲನೆ ಮಾಡಬೇಕಾಗಿದೆ. ಅಧಿಕಾರಿಗಳು ಮಣ್ಣಿನ ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ. ತಲೆಬುರುಡೆಗೆ ಸಂಬಂಧಿಸಿದಂತೆ ಅದರ ಸುತ್ತಲೂ ದೊರಕಿದಂತಹ ಮಣ್ಣಾಗಲಿ, ಅದೇ ರೀತಿ ಅದರ ಲಿಂಗ ಪತ್ತೆಯಾಗಲಿ, ಅದರ ನಿರ್ಣಯ ಇನ್ನೂ ಕೂಡ ಆಗಿಲ್ಲ. FSL ತಂಡ ಸ್ಥಳದಲ್ಲೇ ಅದರ ಪರಿಶೀಲನೆ ಮಾಡ್ತಾ ಇದೆ. ಯಾವುದೇ ಸ್ಥಳಕ್ಕೆ ಅದನ್ನು ಸ್ಥಳಾಂತರ ಮಾಡದೆ ಸ್ಥಳದಲ್ಲೇ ಪರಿಶೀಲನೆ ಮಾಡಬೇಕು ಅಂತ ವಕೀಲರು ಬೇಡಿಕೆ ಇಟ್ಟಿದ್ದರು. ಆ ಬೇಡಿಕೆಯ ಮೇರೆಗೆ ಸ್ಪಾಟ್ ನಂಬರ್ 6ನಲ್ಲಿ ದೊರಕಿದಂತಹ ತಲೆಬುರುಡೆಯನ್ನ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಈ ಮಾಹಿತಿ ನಮಗೀಗ ಲಭ್ಯವಾಗ್ತಿದೆ. ಕಳೆದ 4 ದಿನಗಳಿಂದ, ಕಳೆದ 3 ದಿನಗಳಿಂದ ಯಾವುದೇ ರೀತಿಯಾದಂತಹ ಅವಶೇಷಗಳು ಪತ್ತೆಯಾಗಿಲ್ಲ. ಆದರೆ ಇವತ್ತು 4ನೇ ದಿನದ ಕಾರ್ಯಾಚರಣೆಯಲ್ಲಿ ಸ್ಪಾಟ್ ನಂಬರ್ 6ನಲ್ಲಿ ತಲೆಬುರುಡೆ ಪತ್ತೆಯಾಗಿದೆ ಎಂಬಂತಹ ಮಾಹಿತಿ ನಮಗೆ ಈಗ ಲಭ್ಯವಾಗಿರುವಂತಹದ್ದು. ನಿರಂತರ ಅಪ್ಡೇಟ್ಗಾಗಿ ನೋಡ್ತಾ ಇರಿ Prasthutha News.